ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ಶಾಣೆ ಮಂದಿಗೆ. ಹೆಂಗಿದ್ರಪ್ಪ? ನಾನಂದ್ರೆ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಅಂದ್ರೆ ವೈರ್ಲೆಸ್ ಮೈಕ್. ಯಾಕಂದ್ರೆ ವಿಡಿಯೋ ಮಾಡೋರಿಗೆ, ಬ್ಲಾಗ್ ಮಾಡೋರಿಗೆ ಏಕಿತ್ತಪ್ಪ ಅಂದ್ರೆ ಆಡಿಯೋ ಕ್ವಾಲಿಟಿ ಎಷ್ಟು ಚೆನ್ನಾಗಿರ್ತದೋ ಅಷ್ಟು ನೀವು ವಿಡಿಯೋಗಳು ವೈರಲ್ ಆಗುತ್ತೆ. ಹಾಗಾಗಿ best cheap and best mic ಇವತ್ತು ನಿಮ್ಗೆ ತೋರಿಸ್ಲಾಕತ್ತೀನಿ. ಯಾವ ಥರ ಅನ್ಬಾಕ್ಸಿಂಗ್ ಮಾಡೋಣ ಬರ್ರಿ. ಇದೇನು ಜಾಸ್ತಿ ಇಲ್ಲ, ಎಂಟುನೂರು ರೂಪಾಯಿ ಐತಿ. ಸರಿ, ಬಡ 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 ಇಡೀ ಚೆನ್ನಾಗಿ ಹಾಕ್ಬಿಡೋದು ನೋಡ್ರಿ. ಏನು ಹೇಳ್ಕೊಳ್ಳೋಂಥ ಪ್ಯಾಕಿಂಗ್ ಏನಿಲ್ಲ, ನಾರ್ಮಲ್ ಆಗೈತಿ. ನೋಡ್ಲಕ್ಕೆ ನಿಮ್ಗೆ ಈ ಥರ ಸಿಗುತ್ತಾ. ಆದ್ಮೇಲೆ ಓಪನ್ ಮಾಡಿದ್ಮೇಲೆ ಇದೇ ನೋಡ್ರಪ್ಪ ಬೆಂಕಿ ವೈರ್ಲೆಸ್ ಮೈಕ್. ಹೆಂಗಿದೆ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ. ಯೂಸ್ ಮಾಡಿಬಿಟ್ಟು ಹೆಂಗೈತೆ ಗೊತ್ತಿಲ್ಲ. ಅದ್ರ ಜೊತೆ ಒಂದು ಆ್ಯಪಲ್ ಫೋನಿಗೆ ಕನೆಕ್ಟ್ ಮಾಡೋ ಕನೆಕ್ಟರು, ಆಮೇಲೆ ಯೂಸರ್ ಮ್ಯಾನ್ಯಲು. ಇದೇನು ನಾವೇನು ಓದಲ್ಲ ಬಿಡಿ. ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ. ವೈರ್ಲೆಸ್ ಮೈಕ್ ಇಲ್ಲ ನೋಡಿ, ಎರಡು ರಿಸೀವರು, ಒಂದು ಔಟ್ಪುಟ್. ಇದು ನಿಮ್ಮ ಫೋನಿಗೆ ಹಾಕೋದು. ಸಿ ಸಿ ಕೇಬಲ್ ಇದೆ ಇದು. ಎರಡು ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ಒಂದು ಸೆಕೆಂಡ್ ತೋರಿಸ್ತೇನೆ ನೋಡಿ. ತೆಗೆದ ತಕ್ಷಣ ಈ ಥರ ಲೈಟ್ ಬರುತ್ತೆ, ಕಾಣಿಸ್ತಿದ್ದದ? ಈ ಥರ ಲೈಟ್ ಬರುತ್ತೆ ನಿಮ್ಗೆ ತೆಗೆದ ತಕ್ಷಣ. ಅದು ಯಾವ ಥರ ಮೈಕ್ ಬರುತ್ತೆ ಅಂತ ಹೇಳಿ ಒಂದು ಸೆಕೆಂಡ್ ನೋಡ್ತೀನಿ. ಅದ್ರ ಮೇಲೆ ಯಾವುದು ಬ್ರ್ಯಾಂಡ್ ನೇಮ್ ಇಲ್ಲ, ಯಾವುದು ಬ್ರ್ಯಾಂಡ್ ನೇಮ್ ಇಲ್ಲ. ನಾವಿದು ಪ್ರಮೋಷನ್ ಮಾಡ್ತಾ ಇಲ್ಲ, ಸುಮ್ಮನೆ ನಿಮಗೆ ವೈ ಎಷ್ಟು ಕ್ಲಿಯರೆನ್ಸ್ ಎಷ್ಟಿದೆ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ಅಷ್ಟೇ. ಯಾವುದು ಪ್ರಮೋಷನ್ ಗಿಮೋಷನ್ ಯಾವುದು ಮಣ್ಣು ಮಸಿ ಯಾವುದಿಲ್ಲ. ಈಗ ಮೈಕ್ ವಿಷಯಕ್ಕೆ ಬರ್ತೇನೆ. ಮೈಕ್ ನೋಡ್ಲಕ್ಕ ಕ್ವಾಲಿಟಿ ಎಲ್ಲ ಚೆನ್ನಾಗೈತಿ. ಒಂದು ಲೆಕ್ಕಕ್ಕೆ ವೇಟು ಐತಿ. ಇಷ್ಟು ಅಮೌಂಟಿಗೆ ಇದು ವರ್ತೆ. ಅಷ್ಟೇನು ಲೋ ಕ್ವಾಲಿಟಿ ಏನಿಲ್ಲ, ಚೆನ್ನಾಗೈತಿ. ವಾಯ್ಸ್ ಯಾವ ಥರ ಬರುತ್ತೆ ಅಂತೇಳಿ ಒಂದು ಸೆಕೆಂಡ್ ನೋಡೋಣ. ಇದಕ್ಕೆ ಒಂದು ನಿಮಗೆ ಆನ್ ಆಫ್ ಒಂದು ಬಟನ್ ಒಂದು ಕೊಟ್ಟವ್ರೆ ಸೈಡಲ್ಲಿ. ಸೌಂಡ್ ಕೇಳಿಸ್ತಾನೆ ನೋಡಿ, ಆನ್ ಆಫ್ ಬಟನು. ಇದು ಯಾಕೋ ಆನ್ ಆಯ್ತಾ ಇಲ್ಲ. ಹಾಂ, ಇದು ಕೂಡ ಆನ್ ಆಯಿತು. ತೋರಿಸ್ತೀನಿ ನಿಮಗೆ, ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತ. ಆಲ್ರೆಡಿ ಕನೆಕ್ಟ್ ಮಾಡಿದ್ದೀವಿ ಮೈಕು. ಯಾವ ಥರ ಬರುತ್ತೆ ಅಂತ ನೋಡಿ, ಕಮೆಂಟ್ ಮಾಡಿ ಯಾವ ಥರ ಬರುತ್ತೆ ವಾಯ್ಸ್ ಅಂತೇಳಿ. ಇಲ್ಲಿ ಒಂದು ಮೀಟ್ರ್ ಡಿಸ್ಟೆನ್ಸಲ್ಲಿದ್ದೀವಿ. ನಿಮ್ಗೆ ಯಾವ ಥರ ಕೇಳಿಸ್ತದೆ ನನಗೆ ಗೊತ್ತಿಲ್ಲ. ನಾನು ಇದು ಹೊರಗಡೆ ಹೋಗಿ ಟೆಸ್ಟ್ ಮಾಡಿ ನೋಡ್ತೀನಿ, ಎಷ್ಟು ಮೀಟ್ರು ಎಷ್ಟು ರೇಂಜಲ್ಲಿ ವರ್ಕ್ ಆಗುತ್ತೆ ಅಂತೇಳಿ. ಏನು ಪರವಾಗಿಲ್ಲ, ಜಾಸ್ತಿ ಏನು ಅಮೌಂಟ್ ಇಲ್ಲ, ಒಂದು ಎಂಟುನೂರ ಐವತ್ತು ರೂಪಾಯಿ ಇರ್ಬೋದು. ನಾನು ನೋಡಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ ನಿಮ್ಗೆ ಎಷ್ಟು ಎಕ್ಸಾಕ್ಟಾಗಿ ಎಷ್ಟಿದೆ ಅಂತ ಹೇಳಿದ ರೇಟು. ನನ್ನ ಅನಿಸಿಕೆ ಒಂದು ಎಂಟುನೂರ ಐವತ್ತು ರೂಪಾಯಿ ವರ್ತೆ ಇದು. ಈಗಿನ ಒಂದು ಇಯರ್ಫೋನ್ ತೊಗೊಳಕ್ ಹೋದ್ರೆ ಇನ್ನೂರು ಮುನ್ನೂರು ರೂಪಾಯಿ ಕೊಡ್ಬೇಕು ನೀವು. ವೈರ್ಲೆಸ್ ಮೈಕು ಪರವಾಗಿಲ್ಲ, ಚೆನ್ನಾಗದೆ. ಯೂಸ್ ಮಾಡಿ ನೋಡಿ, ನೀವು ನೋಡಿ ನಿಮಗೆ ತೊಗೋಬೇಕು ಅನ್ನಿಸ್ತಾರೆ ತೊಗೊಳ್ಳಿ. ನಾ ಹೇಳ್ದನಪ್ಪ ತೊಗೊಳಕ್ ಹೋಗ್ಬೇಡಿ. ನೋಡಿ ಯಾವ ಥರ ಬರುತ್ತೆ ಅಂತೇಳಿ. ನೀವು ಔಟ್ಡೋರ್ ಒಂದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದ್ರದ್ದು ಸೌಂಡ್ ಕ್ವಾಲಿಟಿ ಯಾವ ಥರ ಬರುತ್ತೆ ಔಟ್ಡೋರಲ್ಲಿ ಒಂದು ತೋರಿಸ್ತೀನಿ ನೋಡ್ರಿ ಅಂತ.
ಹಾಯ್, ಈ ಫೈನಲ್ ಆಗಿ ನಾವು ಹೊರಗಡೆ ಬಂದ್ವಿ. ಔಟ್ಡೋರ್ ಒಂದು ಮಾಡೋಣ ಅಂತ ಹೊರಗಡೆ ಬಂದ್ವಿ. ಯಾವ ಥರ ವಾಯ್ಸ್ ಕೇಳಿಸ್ತದೆ ತೋರ್ಸೋಕೆ. ಯಾಕಂದ್ರೆ ಜನಗಳು ನಮ್ಮ ನಂಬಿ ಪರ್ಚೇಸ್ ಮಾಡಿದವ್ರಿಗೆ ನಾವು ಗೊತ್ತಾಗ್ಬೇಕಲ್ಲ, ಚೆನ್ನಾಗಿದೋ ಇಲ್ವೋ ಅಂತೇಳಿ ಹೇಳ್ಬೇಕಂತೇಳಿ ನಾವು ಹೊರಗಡೆ ಬಂದಿದ್ವಿ. ಆ ನೋಡಿ ಎಷ್ಟು ಎಷ್ಟು ದೂರ ಬರುತ್ತೈತೆ, ಇದೊಂದು ಎರಡು ಮೂರು ಮೀಟರ್ ಇರ್ಬೋದು. ಗಾಳಿ ಕೂಡ ಬರ್ತಾ ಇದೆ. ಯಾವ ಥರ ವಾಯ್ಸ್ ಕೇಳಿಸ್ತೈತೆ ಒಂದ್ಸಲ ನೋಡಿ. ಇದನ್ನ ಇಲ್ಲಿ ಹಿಡಿಯೋಕ್ಕಿಂತ ಇಲ್ಲಿ ಹಾಕೊಂಡು ನೋಡ್ತೀನಿ, ಯಾವ ಥರ ಕೇಳಿಸ್ತೈತೆ ಗೊತ್ತಾಗುತ್ತೆ ಅವಾಗ. ಆ, ನೋಡ್ರಿ, ಈ ಸಲ ಮಳಿ ಭಾಳ ಆಗಿ ಎಲ್ಲ ರೈತರಿಗೆ ಭಾಳ ಲುಕ್ಷಣ ಆಗ್ಬಿಟ್ಟೈತಿ. ಹೆಂಗಂದ್ರ ನೋಡ್ರಿ, ಇದು ನಮ್ಮ ಜಮೀನೇನೆ ಇರೋ ಪಪ್ಪು ಪಪ್ಪಾಯ ಎಲ್ಲ ಫುಲ್ ಹಣ್ಣು ಬಿಟ್ಟೈತಿ, ಹಳದಿ ಕಲರ್. ಇನ್ನೇನ್ ಇನ್ನೊಂದ್ ಎರಡ್ ಸಲ ಮಳೆ ಆದ್ರೆ ಫುಲ್ ಫಿನಿಶ್. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ರೈತ ಗುರುವೇ, ಅಷ್ಟೊಂದ್ ಚೆನ್ನಾಗಿಲ್ಲ ಇದು. ನೀವು ಇಲ್ಲೇ ಹತ್ರ ನಿಂತ್ಕೊಂಡು ಒಂದ್ ಮೀಟರ್ ಎರಡ್ ಮೀಟರ್ ನಿಂತ್ಕೊಂಡು ಮಾಡ್ತೀನಿ ಅಂದ್ರೆ ತಗೊಳ್ಳಿ, ಬೇಡ ಅಂತ ಇಲ್ಲ. ನೀವು ದೂರ ಹೋಗಿ ನಿಂತ್ಕೊಂಡು ಮಾಡ್ತೀನಿ ಇಲ್ಲ ಒಂದ್ ಹತ್ತು ಮೀಟರ್ ಹದಿನೈದು ಮೀಟರ್ ಅಂದ್ರೆ ಜಗ್ಗಲ್ಲ. ದೇವ್ರ ಆಣೆ ಹೇಳ್ತೀನಿ, ನೀವು ದೂರ ನಿಂತ್ಕೊಂಡಂತ್ರು ಅದು ಕನೆಕ್ಟೇ ಆಗಲ್ಲ, ಡಿಸ್ಕನೆಕ್ಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇರೋದು ನಿಮ್ಗೆ. ತಗೋ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಫೋನ್ ಒಂದು ಬರ್. ಫೈನಲ್ ಆಗಿ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ಯಾರ್ಯಾರು ಬ್ಲಾಗ್ಸು ವಿಡಿಯೋಸು ಓನ್ ವಾಯ್ಸಲ್ಲಿ ವಾಯ್ಸ್ ಕ್ಲಿಯರಿಟಿ ಬರಬೇಕು ಅಂತೇಳಿ ನೀವೆಲ್ಲ ಮೈಕ್ ತಗೋತಾ ಇದ್ರೆ ಚೆನ್ನಾಗಿರೋದೇ ತಗೊಳ್ಳಿ. ಇದು ಇನ್ನೂರು ಮುನ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ನೀವು ತಗೊಂಡು ನಮ್ಮ ಥರ ಆಗ್ಬಾರ್ದು. ಈಗ ನೋಡು, ಎಂಟ್ನೂರ ಐವತ್ತು ರೂಪಾಯಿ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತು. ಯಾಕಂದ್ರೆ ವಾಯ್ಸ್ ಒಂದು ಚೆನ್ನಾಗಿದ್ರೆ ವಿಡಿಯೋಗಳು ವ್ಯೂಸ್ ಆಗುತ್ತೆ, ನೋಡೋರಿಗೆ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ವಾಯ್ಸ್ ಚೆನ್ನಾಗಿ ಬರಲಿಲ್ಲ ಅಂದ್ರೆ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ವೇಸ್ಟಿಗೆ. ಯಾಕಂದ್ರೆ ಅಷ್ಟೊಂದು ವ್ಯೂಸ್ ಬರಲ್ಲ, ಫಾಲೋವರ್ಸ್ ಆಗಲ್ಲ. ಈಗ ನೋಡಿ, ನಮ್ಮ ವಾಯ್ಸ್ ಚೆನ್ನಾಗಿಲ್ಲ ಅಂತೇಳಿ ಎಷ್ಟು ವಿಡಿಯೋ ಹಾಕಿದ್ರು ವ್ಯೂಸ್ ಬರ್ತಾ ಇಲ್ಲ. ಫಾಲೋವರ್ಸ್ ಅಂತೂ ಬಿಡಿ, ಅದು ಮಾತೇ ಇಲ್ಲ. ಏನೋ ಒಂದು ಐವತ್ತು ಇರ್ಬೋದೇನೋ ಫಾಲೋವರ್ಸು. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾ ಫಾಲೋ ಮಾಡಿ. ನಿಮ್ಗೆ ಏನು ದುಡ್ಡು ಕೇಳ್ತಾ ಇಲ್ಲ ನಾವು, ಇನ್ನೊಂದು ಮತ್ತೊಂದು ಏನೂ ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ನಿಮ್ಮದೊಂದು ಪ್ರೀತಿಲಿಂತ ಒಂದು ಫಾಲೋ ಕೇಳ್ತಾ ಇದೀವಿ. ಅದು ಬಿಟ್ರೆ ಇನ್ನೇನು ಬೇಡ ನಮಗೆ. ಬರೀ ಒಂದು ಫಾಲೋ ಒಂದು ಮಾಡಿ ಸಾಕು. ಯಾಕಂದರೆ ನೀವು ಪ್ರೋತ್ಸಾಹ ಕೊಡಲಿಲ್ಲ ಅಂದರೆ ಅರ್ಧಕ್ಕೆ ನಿಲ್ಸೋದಾಯ್ತದೆ. ಯಾಕಂದರೆ ನಾವು ಪಡೋ ಕಷ್ಟಕ್ಕೆ ಪ್ರತಿಫಲ ಸಿಗದೇ ಇದ್ರೆ ಇನ್ನೇನು ಮಾಡ್ಬೇಕು ಹೇಳಿ. ಇಷ್ಟು ಹೇಳಿ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಬಾಯ್.